السلام عليكم ورحمة الله وبركاته. بسم الله نحمده ونستعينه ونؤمن به ونتوكل عليه ونعوذ بالله من شرور أنفسنا ومن سيئات أعمالنا. من يهد الله فلا مضل له ومن يضلل فلا هادي له. الصلاة والسلام على رسول الله صلى الله عليه وسلم. ಕರ್ನಾಟಕ ಕಲ್ಚರಲ್ ಫೌಂಡೇಶನ್ UAE ಸಮಿತಿ ಹಮ್ಮಿಕೊಂಡಂತಹ ಈ ಒಂದು ಕಾರ್ಯಕ್ರಮದಲ್ಲಿ UAEಯ ವಿವಿಧ ಕಡೆಗಳಿಂದ ಬಂದ ನನ್ನ ಕಾರ್ಯಕರ್ತರೇ, ಸರಿಸುಮಾರು ಮಗರಿಬ್ ನಂತರ ಪ್ರಾರಂಭವಾದ ಈ ಕಾರ್ಯಕ್ರಮದಲ್ಲಿ ಈ ಹಾಲ್ನಲ್ಲಿ ತುಂಬಿ ತುಳುಕಿದ ನನ್ನ ಕಾರ್ಯಕರ್ತರೇ, ಕಳೆದ ವಾರ ಇಂತಹ ಒಂದು ಶುಕ್ರವಾರದ ಸಂಧ್ಯಾ ಸಮಯದಲ್ಲಿ ನಮಗೆಲ್ಲರಿಗೂ ನಾಯಕತ್ವ ಕೊಟ್ಟಂತಹ ಸೈಯದನ ತಾಜುಲ್ ಉಲಮಾ ನಮ್ಮೊಂದಿಗಿದ್ದರು. ಇವತ್ತು ಅವರ ದೀರ್ಘಾಯುಷ್ಯಕ್ಕಾಗಿ ನಾವು ದುಆ ಮಾಡಿ ಒಂದು ವಾರದ ನಂತರ ಇವತ್ತು ಅವರು ಅವರ ಕಬರ್ನಲ್ಲಿ ಅವರಿಗೆ ಸ್ವರ್ಗದ ಸುಖ ಸಿಗಲು ನಾವೆಲ್ಲರೂ ದುಆ ಮಾಡುತ್ತಾ ಇದ್ದೇವೆ. ಅಲ್ಲಾಹನೇ ಆ ನೇತಾರರಿಗೆ, ಆ ನಾಯಕನಿಗೆ ಸ್ವರ್ಗದ ಎಲ್ಲ ಸೌಕರ್ಯಗಳನ್ನು ನೀಡಿ ಆ ಕಬರನ್ನು ಪ್ರಭಾಪೂರಿತವನ್ನಾಗಿ ಮಾಡು ಅಲ್ಲಾಹನೇ ಎಂದು ಈ ಸಂದರ್ಭದಲ್ಲಿ ಪ್ರಾರ್ಥಿಸ್ತಾ ಇದ್ದೇನೆ. ಪ್ರೀತಿಯ ಸಹೋದರರೇ, ಅಲ್ಲಿ ಹೊರಗಡೆ ಹೆಂಗಸರಿಗೆ ಹೋಗಲು ಅನುವು ಮಾಡಿಕೊಡಬಹುದು. ಹಾಲು ಕಿಕ್ಕಿರಿದು ತುಂಬಿದೆ, ಆದ್ದರಿಂದ ಸ್ವಲ್ಪ ಮುಂದೆ ಬನ್ನಿ ಎಲ್ಲರೂ. ಅಲ್ಲಿ ಹೆಂಗಸರಿಗೆ ಹಿಂದೆ ಹೋಗಬಹುದು. ಎಲ್ಲರೂ ನಿಂತ್ಕೊಳ್ಳಿ. ಎಲ್ಲರೂ ಒಂದು ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಮೇಲೆ ಸ್ವಲಾತಿ ಹೇಳುತ್ತಾ ಇನ್ಶಾ ಅಲ್ಲಾಹ್ ಎಲ್ಲರೂ ಮುಂದೆ ಬನ್ನಿ. ಮೌಲಾಯ ಸಲ್ಲಿ ವ ಸಲ್ಲಿಂ ದಾಯಿಮನ್ ಅಬದಾ ಅಲಾ ಹಬೀಬಿಕ ಖೈರಿಲ್ ಖಲ್ಕಿ ಕುಲ್ಲಿಹಿಮ್ ಮುಹಮ್ಮದುನ್ ಸಯ್ಯಿದುಲ್ ಕೌನೈನಿ ವಸ್ಸಕಲೈನಿ والفريقين من عرب ومن نجم. مولاي صل وسلم دائما أبدا على حبيبك خير الخلق كلهم. فمبلغ العلم فيه أنه بشر وأنه خير خلق الله كلهم. مولاي صل وسلم دائما حبيبك خير الخلق كلهم. يا سيدي يا رسول الله خذ بيدي ما لي سواك ولا قلبي على أحد. إني إذا مسني ضيم يرويني أقول يا سيد السادات يا سندي مولاي صل وسلم دائما أبدا على حبيبك خير الخلق كلهم. അർഹമുർ റാഹിമീനായ രാജ സയ്യിദായ തമ്പുരാനെ, ഇവിടെ ചൊല്ലിയ സ്വലാത്തിന്റെ, ഇവിടെ ഞങ്ങൾ ചൊല്ലിയ ഈ ബൈത്തിന്റെ ബറക്കത്ത് കൊണ്ട്, ഇവിടെ കൂടിയ ആലിമ്യങ്ങളും തങ്ങന്മാരുടെ ബറക്കത്ത് കൊണ്ട് റഹ്മാനായ റബ്ബേ, ബഹുമാനപ്പെട്ട താജുൽ ഉലമയുടെ ഖബറിടം നീ സ്വർഗ്ഗത്തോഫാക്കണേ റഹ്മാൻ. ആത്മീയ നേതൃത്വം എന്നും കർണാടകയുടെ SSFനും KCFനും പ്രവർത്തകർക്കൊക്കെ നീ അനുഗ്രഹിക്കണേ റഹ്മാനെ. അർഹമുർ റാഹിമായ അല്ലാഹുവേ, ഏത് പ്രവർത്തനത്തിനും ഞങ്ങൾക്ക് ശക്തിയായിരുന്നു തമ്പുരാനെ, ഏത് സമയത്തും ഞങ്ങൾക്ക് ആർജവമായിരുന്നു റഹ്മാനെ. ആ നേതാവിന്റെ തണലിലായിരുന്നു കർണാടക സുന്നത്ത് ജമാഅത്ത് റഹ്മാനെ. ആ സുന്നത്ത് ജമാഅത്തിനെ നീ സുന്നത്ത് ജമാഅത്തിന്റെ പ്രവർത്തനം പൂർവോപരി ഉപരിപ്പെടുത്താൻ നീ തൗഫീഖ് ചെയ്യണേ റഹ്മാനെ. ആ ആത്മീയ നേതൃത്വം എന്നും ഞങ്ങളിൽ നീ ഇട്ടു തരണേ റഹ്മാനെ. താജുൽ ഉലമയുടെ ബറക്കത്ത് കൊണ്ട് റഹ്മാനെ ഞങ്ങളുടെ ആഖിബത്ത് നീ നന്നാക്കണേ റഹ്മാനെ. എല്ലാവരും ഇരിക്കുക. ಪ್ರಿಯ ಪ್ರೀತಿಯ ಸಹೃದಯ ಸಹೋದರರೇ, ಯಾರು ಹಿಂದೆ ಅಲ್ಲಿ ನನಗೆ ಗೊತ್ತಿದೆ, ಕರ್ನಾಟಕ ಕಲ್ಚರಲ್ ಫೌಂಡೇಶನ್ ಇದರ ನಮ್ಮ UAEಯ ನಾಯಕರು ಮುಂದಿನ ದಿನಗಳಲ್ಲಿ, ಮುಂದಿನ ವರ್ಷಗಳಲ್ಲಿ ಒಂದು ವೇಳೆ UAEಯ ಯಾವುದೇ ಒಂದು ಇಂಡೋರ್ ಕಾರ್ಯಕ್ರಮ ನಡೆಸುವುದು ತುಂಬಾ ಅಸಾಧ್ಯ ಎಂದು ಈ ಕಿಕ್ಕಿರಿದು ತುಂಬಿದ ಜನಸಂದಣಿ ಹೇಳುತ್ತಾ ಇದೆ. ಇನ್ಶಾ ಅಲ್ಲಾ ಮುಂದಿನ ದಿನಗಳಲ್ಲಿ UAEಯ ಹೊರಾಂಗಣದಲ್ಲಿ ಇನ್ಶಾ ಅಲ್ಲಾ ಒಂದು ದೊಡ್ಡ ಒಂದು ಕಾರ್ಯಕ್ರಮ ನಡೆಸಬೇಕಾದರೆ ಎಲ್ಲಾದರೂ ಹೊರಾಂಗಣ ಯಾವುದಾದರೂ ಒಂದು ಮೈದಾನ ಸಿಗಬೇಕೇ ಹೊರತು ಇಂತಹ ಒಂದು ಹಾಲ್ನಲ್ಲಿ ನಮಗೆ ನಡೆಸಲು ಅಸಾಧ್ಯ ಎಂದು ಕಾರ್ಯಕರ್ತರೇ ನೀವು ರುಜುವಾತು ಮಾಡಿದ್ದೀರಾ. ಅಲ್ಲಾಹನು ಸ್ವೀಕರಿಸಲಿ, ಅನುಗ್ರಹಿಸಲಿ. ನನ್ನ ಪ್ರೀತಿಯ ಸಹೋದರರೇ, ಕರ್ನಾಟಕ ರಾಜ್ಯ ನಮಗೆ ಗೊತ್ತಿದೆ, ಭಾರತಕ್ಕೆ ಇಸ್ಲಾಂ ಬಂದ ಆದಿಕಾಲದಿಂದ ಮಾಲಿಕುದ್ದೀನ ರಲಿಯಲ್ಲಾಹುವನ್ನು ಅವರ ಕಾಲದಲ್ಲೇ ಭಾರತಕ್ಕೆ ಇಸ್ಲಾಂ ಬಂದಿತ್ತು. ಆ ಇಸ್ಲಾಮಿನ ಪ್ರಥಮ ಪ್ರಚಾರಗಳು ಎಲ್ಲವೂ ಕೇರಳದಲ್ಲಿ ನಡೆದಾಗ ಆ ಕೇರಳದೊಂದಿಗೆ ನಿಕಟ ಸಂಪರ್ಕವಿದ್ದಂತಹ ಒಂದು ಊರಾಗಿತ್ತು ಅಥವಾ ಒಂದು ರಾಜ್ಯವಾಗಿತ್ತು ಕರ್ನಾಟಕ. ಅದರಲ್ಲೂ ನಮ್ಮ ಕರಾವಳಿ ಪ್ರದೇಶ. ಈ ಕರಾವಳಿ ಪ್ರದೇಶದಲ್ಲಿ ನಮಗೆ ನಾಯಕತ್ವವನ್ನು ಕೊಡಲು ಅಂದಿನಿಂದ 1400 ವರ್ಷಗಳಿಂದ ಇಂದು ನಮ್ಮ ಧಾರ್ಮಿಕ ವಿಚಾರಗಳಿಗೆ, ಸಾಮಾಜಿಕ ವಿಚಾರಗಳಿಗೆ, ನಮ್ಮ ಲೌಕಿಕವಾದಂತಹ ಎಲ್ಲ ವಿಚಾರಗಳಿಗೂ ನಾಯಕತ್ವ ಕೊಡುತ್ತಿರುವುದು ಉಲಮಾ ವಿದ್ವಾಂಸರಾಗಿದ್ದಾರೆ. ಆದ್ದರಿಂದಲೇ ಇವತ್ತು ಕರ್ನಾಟಕದ ಮಣ್ಣಿನಲ್ಲಿ ಬರೇ 25 ವರ್ಷಗಳಲ್ಲಿ ಕರ್ನಾಟಕವು ಕಂಡರಿಯದಂತಹ ರೀತಿಯಲ್ಲಿ ಕರ್ನಾಟಕ ರಾಜ್ಯ ಸುನ್ನಿ ಸ್ಟೂಡೆಂಟ್ಸ್ ಫೆಡರೇಷನ್ ಇವತ್ತು ಹಚ್ಚ ಹಸಿರಾಗಿ ಕರ್ನಾಟಕದ ವಿವಿಧ ಕಡೆಯಲ್ಲಿ ಅದರ ಪ್ರಚಾಂದೋಲನ ಮುಂದುವರಿಯುತ್ತಾ ಇದೆ. ಯಾರಿಗೂ ಅದನ್ನು ನಿಲ್ಲಿಸಲು ಹಲವರು ಪ್ರಯತ್ನ ಪಟ್ಟರು, ಆದರೂ ಯಾರಿಂದಲೂ ಆ ಜಲಪಾತವನ್ನು ನಿಲ್ಲಿಸಲು ಯಾರಿಗೂ ಸಾಧ್ಯವಾಗಿಲ್ಲ. ಅಂತಹ ಒಂದು ಜಲಪಾತವಾಗಿ, ಒಂದು ಹರಿಯುವ ನೀರಾಗಿ ನೇರ ದಿಟ್ಟತನದಿಂದ ಕರ್ನಾಟಕ ರಾಜ್ಯದ ಸುನ್ನಿ ಸ್ಟೂಡೆಂಟ್ಸ್ ಫೆಡರೇಷನ್ ಕಾರ್ಯಾಚರಿಸುತ್ತಾ ಇದೆ. ಈ ನಮ್ಮ ಕಾರ್ಯಾಚರಣೆಗಳು ಯಾವುದೇ ಭೌತಿಕ ರಾಜಕೀಯ ಉದ್ದೇಶಕ್ಕಾಗಿ ಅಲ್ಲ. ನಾವೊಂದು 1 ಲಕ್ಷ ಕಾರ್ಯಕರ್ತರನ್ನು ನಿರ್ಮಾಣ ಮಾಡುತ್ತೇವೆ, ಇದು ನಮ್ಮ ಕಾರ್ಯಕರ್ತರಿದ್ದಾರೆ, ಆದ್ದರಿಂದ ನಮಗೆ ರಾಜಕೀಯವಾಗಿ ನಮಗೆ ಬೆಂಬಲ ಕೊಡಿ ಅಥವಾ ನಮ್ಮನ್ನು MP ಮಾಡಿ, MLA ಮಾಡಿ, ಮಂತ್ರಿಗಳನ್ನಾಗಿ ಮಾಡಿ ಎಂದು ಹೇಳಲಲ್ಲ ಈ ಚಟುವಟಿಕೆಗಳು. ಈ ಕಾರ್ಯಕ್ರಮಗಳು, ಈ ಕಾರ್ಯಾಚರಣೆಗಳು ಬರೇ ಅಹ್ಲು ಸುನ್ನತ್ ವಲ್ ಜಮಾತಿನ ಆಶಯ ಆದರ್ಶವನ್ನು ಕರ್ನಾಟಕದ ಉದ್ದಗಲಕ್ಕೂ ಬಿತ್ತರಿಸಿ ನಮಗೆ ನಮ್ಮೆಲ್ಲರ ಪರಮ ಗುರಿಯಾದಂತಹ ಅಶ್ರಫುಲ್ ಖಲ್ಕ್ ಮುಹಮ್ಮದ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರೊಂದಿಗೆ ಸುಖಲೋಕ ಸ್ವರ್ಗದಲ್ಲಿ ಒಂದುಗೂಡುವುದು, ಅದಾಗಿದೆ ನಮ್ಮ ಪರಮ ಗುರಿ. ಯುವಕರನ್ನು, ವಿದ್ಯಾರ್ಥಿಗಳನ್ನು ಆ ನಿಟ್ಟಿನಲ್ಲಿ ಬೆಳೆಸುತ್ತಾ, ಧಾರ್ಮಿಕ ಪ್ರಜ್ಞೆ ನೀಡುತ್ತಾ, ಅವರನ್ನು ಆಧ್ಯಾತ್ಮಿಕತೆಯತ್ತ ಕೊಂಡೊಯ್ಯುತ್ತಿರುವಂತಹ ಒಂದು ಸಂಘಟನೆಯಾಗಿದೆ ಸುನ್ನತ್ ಜಮಾತ್. ಈ ಕರ್ನಾಟಕ ರಾಜ್ಯ ಸುನ್ನಿ ಸ್ಟೂಡೆಂಟ್ಸ್ ಫೆಡರೇಷನ್, ಕರ್ನಾಟಕ ರಾಜ್ಯ ಸುನ್ನಿ ಯುವಜನ ಸಂಘ, ಅದೇ ಪ್ರಕಾರ ನಮ್ಮ ಸುನ್ನಿ ಸಂಘ ಬಂಧುಗಳು ಇವತ್ತು ನಡೆಸುತ್ತಾ ಇರುವುದು. ಯಾರಾದರೂ ಆಲೋಚನೆ ಮಾಡಬೇಡಿ, KCF ನಲ್ಲಿ ಈಗ 1500 ಕಾರ್ಯಕರ್ತರಿದ್ದಾರೆ. ಮುಂದಿನ ವರ್ಷ ಒಂದು 3000 ಕಾರ್ಯಕರ್ತರನ್ನ ಮಾಡಿ ಏನಾದರೂ ಒಂದು ರಾಜಕೀಯ ಲಾಭವನ್ನು ಪಡೆಯುವಂತಹ ಪ್ರಯತ್ನ ಯಾವತ್ತೂ ನಮಗೆ ಅದರ ಅಗತ್ಯವೂ ಇಲ್ಲ. ನಮಗೆ ರಾಜಕೀಯವಾದಂತಹ ಲಾಭ, ಭೌತಿಕತೆ ಬೇಕಾಗಿದ್ದರೆ ನಾವಂತಹ ಸಂಘಟನೆಯನ್ನು ಸೆಟಪ್ ಮಾಡಬೇಕಾದಂತಹ ಅಗತ್ಯವಿಲ್ಲ. ಆಲ್ರೆಡಿ ನಾವು ತುಂಬಾ ಆ ವಿಚಾರದಲ್ಲಿ ತುಂಬಾ ಮುಂದುವರಿದಿದ್ದೇವೆ. ಭಾರತದಲ್ಲಿ ಒಂದು ವೇಳೆ ಯಾವುದಾದರೂ ಒಂದು ಮುಸ್ಲಿಂ ಜನಶಕ್ತಿಗೆ ನಾಯಕತ್ವ ನೀಡುವಂತಹ ಒಬ್ಬ ನಾಯಕನಿದ್ದರೆ ಅದು ಕಮರುಲ್ ಉಲಮಾ ಎ.ಪಿ. ಅಬೂಬಕರ್ ಮುಸ್ಲಿಯಾರ್ ಮಾತ್ರ. ಏಕೆಂದರೆ ಆ ನಾಯಕತ್ವವನ್ನು ಜಗತ್ತೇ ಅಂಗೀಕರಿಸಿದೆ. ಆದ್ದರಿಂದ ಒಂದು ರಾಜಕೀಯವಾದಂತಹ ಜುಜುಬಿ ರಾಜಕೀಯಕ್ಕೋ ಅಥವಾ ಭೌತಿಕವಾದ ವಿಚಾರಕ್ಕೆ ನಾವು ಯಾವತ್ತೂ ಸಂಘಟನೆಯನ್ನು ಕಟ್ಟಿಲ್ಲ, ಅದು ಕಟ್ಟಿ ಬೆಳೆಸುವ ಅಗತ್ಯವೂ ನಮಗಿಲ್ಲ. ನಮಗೇನು ಬೇಕೋ, ಪ್ರಧಾನಮಂತ್ರಿಗಳಿಂದ ಕೆಲಸ ಆಗಬೇಕೋ ಅದು ನಾವು ಮಾಡಿಸ್ತೇವೆ, ಮುಖ್ಯಮಂತ್ರಿಗಳಿಂದ ಬೇಕೋ ನಾವು ಅದು ಮಾಡಿಸ್ತೇವೆ. ಏಕೆಂದರೆ ನಮ್ಮ ನಾಯಕತ್ವ ಅದು ಆಧ್ಯಾತ್ಮಿಕ ಶಕ್ತಿಯಾಗಿದೆ, ಅದು ಔಲಿಯಾಗಳ ಶಕ್ತಿಯಾಗಿದೆ, ಸ್ವಹಾಬಿ ವರೇಣ್ಯರ ಶಕ್ತಿಯಾಗಿದೆ. ಅಶ್ರಫುಲ್ ಖಲ್ಕ್ ಮುಹಮ್ಮದುರ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ಹಾಕಿಕೊಟ್ಟ ಬುನಾದಿಯಾಗಿದೆ. ಆ ಸಿರಾತುಲ್ ಮುಸ್ತಕೀಮಿನಲ್ಲಿ ಹೋಗುವಾಗ ನಮಗಿಲ್ಲಿ ಭೌತಿಕತೆಯ ಯಾವುದೇ ಒಂದು ಲಾಭ ನಮಗೆ ಅಗತ್ಯವಿಲ್ಲ. ಆದ್ದರಿಂದ ನನ್ನ ಕಾರ್ಯಕರ್ತರೇ, ನನ್ನ ಶಬ್ದವನ್ನು ಆಲಿಸುವ ಎಲ್ಲ ನನ್ನ ಯುವಕರೊಂದಿಗೆ ಹೇಳಲಿಕ್ಕಿರುವುದು ಕರ್ನಾಟಕ, ಅದೇ ಪ್ರಕಾರ ನಮ್ಮ ಭಾರತದ ಸ್ಥಿತಿಗತಿಯ ಬಗ್ಗೆ ಆಲೋಚನೆ ಮಾಡಬೇಕು. ನಾವಿವತ್ತು KCF ಮೌಲಿದಾಚರಣೆ ನಾವು ಮಾಡುವ ಈ ಸಂದರ್ಭದಲ್ಲಿ ಇವತ್ತು ಭಾರತೀಯ ಮುಸಲ್ಮಾನರ ಸ್ಥಿತಿಗತಿಗಳ ಬಗ್ಗೆ, ಭಾರತೀಯ ಮುಸಲ್ಮಾನರ ಆಶೋತ್ತರಗಳ, ಅವರ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡುವಂತಹ ವೇದಿಕೆಗಳು, ಭಾಷಣಗಳು ನಾವು ಕೇಳುತ್ತೇವೆ ವಿನಃ ಅದನ್ನು ಪ್ರಾಕ್ಟಿಕಲ್ ಆಗಿ ಕಾರ್ಯಗತಗೊಳಿಸುವಂತಹ ಒಂದೇ ಒಂದು ನಾಯಕರನ್ನು ನಾವು ಕಾಣುತ್ತಾ ಇಲ್ಲ, ಸಂಘ ಸಂಸ್ಥೆಗಳು ಕಾಣುತ್ತಾ ಇಲ್ಲ. ಅದೇ ಪ್ರಕಾರ ಯಾರಾದರೂ ಒಬ್ಬ ಹೀರೋನನ್ನು ನಾವು ಕಾಣುತ್ತಾ ಇಲ್ಲ. ಭಾರತೀಯ ಸ್ಥಿತಿಗತಿಗಳನ್ನು, ಭಾರತೀಯ ಮುಸಲ್ಮಾನರ ಸಮಸ್ಯೆಗಳನ್ನು ಆಲಿಸುವಂತಹ ಒಂದು ಪ್ರಯತ್ನ ಇಲ್ಲಿ ಯಾರು ಮಾಡಿದ್ದಾರೆ? ಕೆಲವರು ಕೇಳುತ್ತಾರೆ, ಆಲಿಮ್ಗಳೇನು ಮಾಡಿದ್ದಾರೆ ಅಂತ. ವಿದ್ವಾಂಸರು ಮಾಡಿದ್ದೇನೆ ಎಂದ್ರಲ್ಲ ಆಲಿಮಿಂಗ ಕಿರೇಟ್. ನನ್ನ ಪ್ರೀತಿಯ ಸಹೋದರರೇ, ಕರ್ನಾಟಕದಲ್ಲಿ, ಕೇರಳದಲ್ಲಿ, ಭಾರತದಲ್ಲಿ ಯಾವುದಾದರೊಂದು ಮುಸಲ್ಮಾನರಿಗೆ ಅವರ ಸಮಸ್ಯೆಗಳಿಗೆ ಪರಿಹಾರವಾಗುವಂತಹ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾದಂತಹ ಒಂದು ನೇತೃತ್ವ ಇದ್ದರೆ ಅದು ಸಮಸ್ತ ಕೇರಳ ಜಮಿಯತುಲ್ ಉಲಮಾದ ಸಮಾದರಣೀಯರಾದಂತಹ ಪ್ರಧಾನ ಕಾರ್ಯದರ್ಶಿ ಎ.ಪಿ. ಅಬೂಬಕರ್ ಮುಸ್ಲಿಯಾರ್ ಅವಲಲ್ಲಾಹು ಉಮ್ರಹು ಸಿಹ್ಹತಿ ವಲ್ ಆಫಿಯಾ. ಇದು ಜಗತ್ತು ಅಂಗೀಕರಿಸಿದೆ. ಇನ್ನು ನಿಮ್ಮ ಪ್ರಶಂಸೆಗಳು ಅಥವಾ ಯಾರಾದರೂ ಅದನ್ನು ಹೊಗಳುವಂತಹ ಅಗತ್ಯ ನಮಗಿಲ್ಲ. ಏಕೆಂದರೆ ನಾವದನ್ನು ಮನಗಂಡಿದ್ದೇವೆ. ಈ ಭಾರತದ, ನಮ್ಮ ಭಾರತದ ಎಲ್ಲ ಚಿಂತಕರು ಅದನ್ನು ಮನಗಾಡಿದ್ದಾರೆ. ಆದ್ದರಿಂದಲೇ ನಮ್ಮ ಜವಾಬ್ದಾರಿ ತುಂಬಾ ದೊಡ್ಡದಿದೆ. KCF ಕಾರ್ಯಕರ್ತರು ನಮ್ಮ ಜವಾಬ್ದಾರಿ ತುಂಬಾ ದೊಡ್ಡದಿದೆ. ನಾವು ಒಂದು ಮೀಲಾದ್ ಕಾರ್ಯಕ್ರಮ ನಡೆಸಿ ನಾವು ಕೈಕಟ್ಟಿ ಕೂತ್ಕೊಳ್ಳುವಂತಿಲ್ಲ. ನಮ್ಮ ವಿಧೇಯಿಗಳು ನಮ್ಮ ವಿರುದ್ಧ ಷಡ್ಯಂತ್ರಗಳು ನಿರಂತರವಾಗಿ ಮಾಡುತ್ತಿರುವ ಈ ಸಂದರ್ಭದಲ್ಲಿ ನಾವು ಅಹ್ಲು ಸುನ್ನಾ ವಲ್ ಜಮಾಅ ಆ ಆದರ್ಶ ಪ್ರಚಾರಕ್ಕಾಗಿ ನಾವು ಕಟಿಬದ್ಧರಾಗಿ ಅದಕ್ಕೆ ಎಲ್ಲಾ ವಿಧ ತಯಾರಿಕೆಯನ್ನು ಪೂರ್ವ ತಯಾರಿಕೆಯನ್ನು ನಾವು ಮಾಡಬೇಕಾಗಿದೆ. ಅದು ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಸಂಘ ಶಕ್ತಿಗಳು ಮಾಡುತ್ತಾ ಇದೆ. ಅದಕ್ಕೆ ಬೇಕಾದಂತಹ ಎಲ್ಲಾ ವಿಧವಾದಂತಹ ಪ್ರೋತ್ಸಾಹಗಳು ನಿಮ್ಮಿಂದ ಬರಬೇಕಾಗಿದೆ. ಆದ್ದರಿಂದ ನಾವು ಒಂದು ವರ್ಷವಾಗಿದ್ದೇವೆ. ಒಂದು ವರ್ಷದಲ್ಲಿ ಕಿಕ್ಕಿರಿದು ತುಂಬಿದ ಒಂದು ಜನಸಂದಣಿಯನ್ನು ನಾವಿಲ್ಲಿ ಒಟ್ಟುಗೂಡಿಸಿದ್ದೇವೆ ಎಂಬ ಆ ಭ್ರಮೆಯಲ್ಲಿ ನಿರತರಾಗದೆ ನನ್ನ ಕಾರ್ಯಕರ್ತರೇ, ನನ್ನ ಅಚ್ಚುಮೆಚ್ಚಿನ ಸಹೋದರರೇ, ಮುಂದಿನ ದಿನಗಳಲ್ಲಿ UAE ಕಂಡರಿಯದಂತಹ ಒಂದು ಸಂಘಟನಾ ಶಕ್ತಿಯಾಗಿ KCF ಬೆಳೆಯಬೇಕಾಗಿದೆ. ಅಲ್ಲಾಹನು ಬೆಳೆಸಲಿ, ಅನುಗ್ರಹಿಸಲಿ. ನನ್ನ ಪ್ರೀತಿಯ ಸಹೃದಯ ಸಹೋದರರೇ, ಇವತ್ತು ಮುಸಲ್ಮಾನರ ಸಮಸ್ಯೆಗಳ ಬಗ್ಗೆ ಹೇಳುತ್ತಾರೆ, ಮುಸಲ್ಮಾನರ ಆಗು ಹೋಗುಗಳ ಬಗ್ಗೆ ಇಲ್ಲಿ ಚರ್ಚೆ ಮಾಡುತ್ತಾ ಇದೆ. ಸಾಚಾರ್ ವರದಿ, ಅದರ ಆ ವರದಿಯ ಬಗ್ಗೆ ಎಲ್ಲ ಕಡೆಯಲ್ಲೂ ಚರ್ಚೆ ನಡೆಯುತ್ತಾ ಇದೆ. 2006ರಲ್ಲಿ ಸಾಚಾರ್ ವರದಿ ಪಾರ್ಲಿಮೆಂಟಿನಲ್ಲಿ ರವೀಂದರ್ ಸಚಾರ್ ವರದಿಯನ್ನು ಸಲ್ಲಿಸಿದರು. 2006 ಕಳೆದು ಇವತ್ತು 8 ವರ್ಷಗಳ, ಸರಿಸುಮಾರು 9 ವರ್ಷಗಳಾಗಿದೆ. ಈ 9 ವರ್ಷಗಳಲ್ಲೂ ಮುಸಲ್ಮಾನರಿಗೆ ಬೇಕಾದಂತಹ ಸಮಸ್ಯೆಗಳಿಗೆ ಪರಿಹಾರ ಮಾಡುವಂತ ಅಥವಾ ಸಾಚಾರ್ ವರದಿಯಲ್ಲಿ ಉಲ್ಲೇಖಿಸಿದಂತಹ ಹಿಂದುಳಿದ ವರ್ಗಕ್ಕಿಂತಲೂ, ಭಾರತೀಯ ಹಿಂದುಳಿದ ವರ್ಗಕ್ಕಿಂತಲೂ ಮುಸಲ್ಮಾನರು ಕಡೆಯಾಗಿದ್ದಾರೆ, ಹಿಂದುಳಿದಿದ್ದಾರೆ ಎಂಬ ಆ ವರದಿಯ ಮೇಲೆ ಏನು ಕ್ರಮ ಕೈಗೊಂಡಿದ್ದೀರಿ ಎಂದು ಕೇಳಿದರೆ ಶೂನ್ಯವಾಗಿದೆ ಉತ್ತರ. ಯಾರು ಅದಕ್ಕೆ ಬೇಕಾದಂತಹ ಪ್ರಾಯೋಗಿಕವಾದಂತಹ ಪರಿಹಾರವನ್ನು ಮಾಡಿಲ್ಲ. ಆ ಪರಿಹಾರವನ್ನು ಮಾಡುತ್ತಾ ಶೈಖುನಾ ನೂರುಲ್ ಉಲಮಾ ಎಂ.ಎ. ಉಸ್ತಾದ್ ತವ್ವದಲ್ಲಾಹು ಉಮ್ರಹು ಮಸ್ಸಿಹತಿ ವಲ್ ಆಫಿಯಾ ಇವತ್ತು 44ನೇ ವಾರ್ಷಿಕ ಮಹಾಸಮ್ಮೇಳನದ ಉದ್ಘಾಟನಾ ಸಮಾರಂಭ ದೆಹಲಿಯಲ್ಲಿ ನಡೆಯುತ್ತಾ ಇದೆ. 1971ರಲ್ಲಿ ಆಲೋಚನೆ ಮಾಡಿದರು ಶೈಖುನಾ ಎಂ.ಎ. ಉಸ್ತಾದ್. ಸಾಚಾರ್ ವರದಿ ಬರುವುದು 2006ರಲ್ಲಿ, 2002ರಲ್ಲಿ ಮಂಡಲ್ ವರದಿ ಬರುತ್ತದೆ. ಈಗ ರಿಸರ್ವೇಶನ್ ಬಗ್ಗೆ ಚರ್ಚೆ ಮಾಡುತ್ತಾ ಇದ್ದಾರೆ ರಾಜಕೀಯ ನಾಯಕರು. ನಾನು ಹೇಳುತ್ತಾ ಇದ್ದೇನೆ, ಶೈಖುನಾ ನೂರುಲ್ ಉಲಮಾ 1971ರಲ್ಲಿ ಬಹುಮಾನ್ಯರಾದ ತಾಜುಲ್ ಉಲಮಾರವರ ನಾಯಕತ್ವದಲ್ಲಿ, 1978ರಲ್ಲಿ ಶೈಖುನಾ ಕಮರುಲ್ ಉಲಮಾ ಎ.ಪಿ. ಉಸ್ತಾದ್, ಅದೇ ಪ್ರಕಾರ ಸಿರಾಜುಲ್ ಹುದಾ, ಮಾಯದೀನು ಸಕಾಫತಿಲ್ ಇಸ್ಲಾಮಿಯಾ, ಕೇರಳದಲ್ಲಿ ಸಾವಿರಾರು ಸಂಸ್ಥೆಗಳು, ಸಮುಚ್ಚಯಗಳು ಬೆಳೆದು ಬಂದವು. ಈ ಸಮುಚ್ಚಯಗಳ ಅದರ ನಾಯಕರು ಅವರು ಆವತ್ತು ಆಲೋಚನೆ ಮಾಡಿದರು, ಭಾರತೀಯ ಮುಸಲ್ಮಾನರ ಏಳಿಗೆಗೆ, ಭಾರತೀಯ ಮುಸಲ್ಮಾನರ ಅಭಿವೃದ್ಧಿಗೆ ನಾವು ಮಾಡಬೇಕಾದಂತಹ ಕೆಲಸ, ಅವರನ್ನು ಶಿಕ್ಷಿತರನ್ನಾಗಿ ಮಾಡಬೇಕು, ಅವರಿಗೆ ವಿದ್ಯಾಭ್ಯಾಸ ನೀಡಬೇಕು, ಅವರನ್ನು ಶಿಕ್ಷಣದಲ್ಲಿ ಮುಂದುವರಿಸಿಕೊಂಡು ಹೋಗಬೇಕು ಎಂಬ ದೊಡ್ಡ ಜಿಜ್ಞಾಸೆಯೊಂದಿಗೆ, ದೊಡ್ಡ ಕನಸಿನೊಂದಿಗೆ ಶೈಖುನಾ ನೂರುಲ್ ಉಲಮಾ, ಶೈಖುನಾ ಕಮರುಲ್ ಉಲಮಾ ಅಂತ ನಾಯಕರು ಆವತ್ತು ಕಟ್ಟಿ ಬೆಳೆಸಿದಂತಹ ಆ ಸಂಸ್ಥೆಯಾಗಿದೆ ಇವತ್ತು ವಿಶ್ವೋತ್ತರವಾಗಿ ಬೆಳೆದು ನಿಂತಿರುವಂತಹ ಜಾಮಿಯಾ ಸಅದಿಯಾ ಅರಬಿಯಾ ಮರ್ಕಜ್ ಸಕಾಫತಿ ಸುನ್ನಿಯಾದ ಸಾವಿರಾರು ಮಕ್ಕಳು, ಬಡ ಮಕ್ಕಳು ಕಲಿಯುತ್ತಾ ಇದ್ದಾರೆ. ಸಾಚಾರ ವರದಿಯ ಚರ್ಚೆಗಳು ನಮ್ಮ ನಾಯಕರು ಈಗ ಮಾಡುತ್ತಾ ಇದ್ದಾರೆ. ಶೈಖುನಾ ಎಂ.ಎ. ಉಸ್ತಾದ್ ಮತ್ತು ಶೈಖುನಾ ಎ.ಪಿ. ಉಸ್ತಾದ್ 35-40 ವರ್ಷಗಳ ಮುಂಚೆ ಇದರ ಬಗ್ಗೆ ಆಲೋಚನೆ ಮಾಡಿ ಅದನ್ನು ಕಾರ್ಯರೂಪಕ್ಕೆ ತಂದರು.
ಅದನ್ನು ಕಾರ್ಯಗತಗೊಳಿಸಿದರು. ಆದ್ದರಿಂದಲೇ ಇವತ್ತು ಕರ್ನಾಟಕ ರಾಜ್ಯ ವಕ್ಫ್ ಬೋರ್ಡಿನ ಒಬ್ಬ ಸದಸ್ಯನಾಗಿ ನನ್ನನ್ನು ನೇಮಕ ಮಾಡಲು ಆ ಸೈದಿಯಾದ ಕೊಡುಗೆ ತುಂಬಾ ಇದೆ ಎಂದು ಹೇಳಿದರೆ ತಪ್ಪಾಗಲಾರದು. ಇಲ್ಲಿ ನಿಂತಹ ಸಕಾಫಿಗಳು, ಸೈದಿಗಳು, ಆ ಮರ್ಕಜ್ ಮತ್ತು ಸೈದಿಯಾದಲ್ಲಿ ಕಲಿತಂತಹ ಎಷ್ಟೋ ವಿದ್ಯಾರ್ಥಿಗಳು ಇವತ್ತು ಸಂಘಟನೆಯ ಆ ಸಂಘಟನಾ ಚತುರತೆಯನ್ನು ಕಲಿಸಿದವರು ಆ ಮಹಾ ನಾಯಕರಾಗಿದ್ದಾರೆ. ನೀವು ನೋಡಿ, ಭಾರತದ ಒಂದು ಚಿಕ್ಕ ಸಮಸ್ಯೆಗಳನ್ನು ಪರಿಹಾರ ಮಾಡಲು ಭಾರತದ ರಾಜಕಾರಣಿಗಳೇ ಸಾಧ್ಯವಾಗುತ್ತಾ ಇಲ್ಲ. ಕಳೆದ ನಮ್ಮ ಜನವರಿ 2ರಂದು ನಡೆದಂತಹ ನಮ್ಮ ಉದ್ಘಾಟನಾ ಸಮಾರಂಭ ಆದರ್ಶ ವಿವಾಹ ಕರ್ನಾಟಕ ರಾಜ್ಯದ ಒಂದು ಐತಿಹಾಸಿಕವಾಗಿ ನಡೆದಂತಹ ಕಾರ್ಯಕ್ರಮದಲ್ಲಿ ನಂತರ ಯಾನಪ್ಪ ಅಬ್ದುಲ್ಲಾ ಕುಂಜಿ ಅವರು ಹೇಳಿದರು, ಇಂತಹ ಕೆಲಸಗಳು ಮಾಡಲು ಅದು SSF ಗೆ AP Abubakar Musliyar, ನೀವು 250 ಆದರ್ಶ ವ್ಯಕ್ತಿಗಳ ಜೋಡಿಗಳ ಆದರ್ಶ ವಿವಾಹವನ್ನು ನೀವು ಇಚ್ಛಿಸಿದರೆ, ನೀವು ಆಲೋಚನೆ ಮಾಡಿದರೆ ಅದು ನಿಮ್ಮಿಂದ ಸಾಧ್ಯ ಎಂದು ಏನಪ್ಪ ಅಬ್ದುಲ್ಲಾ ಕುಂಜಿ ಅವರು ಹೇಳಿದರು. ಏಕೆಂದರೆ ಇವತ್ತು ನನ್ನ ಸ್ನೇಹಿತರಾದಂತಹ ನಮ್ಮ ಅಬೂಬಕರ್ ಸಜಿಪ ಹೇಳಿದರು, ನಾವು ಯಾರನ್ನು ನಿಂದಿಸಲು, ಯಾರನ್ನು ಅಸಭ್ಯ ಹೇಳಲು, ಯಾರನ್ನು ವಿರೋಧಿಸಲು, ಯಾರನ್ನು ಟೀಕಿಸಲು ನಾವು ಯಾವತ್ತೂ ಹೋಗಿಲ್ಲ. ಏಕೆಂದರೆ ನಮಗೆ ನಮ್ಮದೇ ಆದಂತಹ ತುಂಬಾ ಕೆಲಸಗಳಿವೆ. KCF UAE ರಾಷ್ಟ್ರೀಯ ಸಮಿತಿಯ ಸಭೆ ಸೇರಿತು. ಅಲ್ಲಿ ಚರ್ಚೆ ನಡೆದಿರುವುದೇನು, ಈ ನಡೆದಂತಹ ಕಳೆದ 3 ತಿಂಗಳಲ್ಲಿ ಕೊಟ್ಟಂತಹ ಸರ್ಕ್ಯುಲರ್ ಅದು ನಾವು ಎಷ್ಟು ಕಾರ್ಯಗತಗೊಳಿಸಿದ್ದೇವೆ, ಇನ್ನೇನನ್ನೆಲ್ಲ ಮಾಡಬೇಕು. ನೀವು ನೋಡಿ, ಅಬುಧಾಬಿ KCF ಮಾಡಿದಂತಹ ಗೃಹ ನಿರ್ಮಾಣ, ನಮ್ಮ ಬಡ ಏನು ಒಂದು ಸೂರಿಲ್ಲದಂತಹ ಮನೆ ಮಾಡಲು ಗತಿ ಇಲ್ಲದಂತಹ ಬಡ ಕುಟುಂಬಗಳಿಗೆ 3 ಮನೆಗಳ ನಿರ್ಮಾಣ ಕಾರ್ಯ ನಡೆಯುತ್ತಾ ಇದೆ. 5 ಮನೆಗಳನ್ನು ನಮ್ಮ KCF Abu Dhabi ನಿರ್ಮಾಣ ಮಾಡಿಕೊಡುತ್ತಾ ಇದೆ. 25 ಮಕ್ಕಳಿಗೆ ಸಮೂಹಕ್ಕೆ, ಸಮುದಾಯದ ಬಡ ಹೆಣ್ಮಕ್ಕಳ ಕಣ್ಣೀರರಿಸುತ್ತಾ 25 ಮಕ್ಕಳನ್ನು ಆದರ್ಶ ವಿವಾಹವಾದರು. ಇನ್ನು ಕರ್ನಾಟಕದ ಚರಿತ್ರೆಯಲ್ಲಿ ಒಂದು ವೇಳೆ ಐತಿಹಾಸಿಕವಾದ ಮೈಲಿಗಲ್ಲಾಗಲಿರುವಂತಹ 25,000 ಸುನ್ನಿ ಕಾರ್ಯಕರ್ತರು ಪ್ರತಿಜ್ಞೆ ಮಾಡಿದ್ದಾರೆ. ಇವತ್ತು 101 ನಮ್ಮ KCF ಕಾರ್ಯಕರ್ತರು ಪ್ರತಿಜ್ಞೆ ಮಾಡಿದ್ದಾರೆ. ನನ್ನ ಪ್ರೀತಿಯ ಸಹೋದರರೇ, ಆಲೋಚನೆ ಮಾಡಿ. SSF ಮತ್ತು AP ಉಸ್ತಾದರನ್ನು ನಿಂದಿಸುವಂತಹ, ವಿಮರ್ಶನೆ ಮಾಡುವಂತವರಿಗೆ ನಾನು ಒಂದೇ ಒಂದು ಪ್ರಶ್ನೆ ಕೇಳುತ್ತೇನೆ. ಮಾನವೀಯತೆಯಿಂದ ಅದು ಸೌಜನ್ಯವಾದರೂ ನೀವು ತೋರಿ. ಈ ಭಾರತದಲ್ಲಿ ಏನಾದರೂ ಈ ಸಮುದಾಯಕ್ಕೆ ಮಾಡಿದರೆ ಅದು ಶೇಖಿನ AP Ustad ಅಲ್ಲದೆ ಬೇರೆ ಯಾವುದಾದರೂ ಒಂದು ನಾಯಕನನ್ನು ಈ ಭಾರತದ ಮಣ್ಣಿನಲ್ಲಿ ಯಾರಿಗೂ ತೋರಿಸಲು ಸಾಧ್ಯವಿಲ್ಲ. ಅಷ್ಟು ಸುಂದರವಾದಂತಹ ತತ್ವವನ್ನು ಅಳವಡಿಸಿ ಎಲ್ಲರಿಗೂ ಒಳ್ಳೆಯ ಬೇಕಾದಂತಹ ಎಲ್ಲ ಕೆಲಸಗಳನ್ನು ಮಾಡುತ್ತಾ ಶೇಖುನಾ AP ಉಸ್ತಾದರು ಮುಂದುವರಿಯುತ್ತಾ ಇದ್ದಾರೆ. ಅವರಿಗೆ ನಾವು ಪ್ರೋತ್ಸಾಹ ನೀಡುತ್ತಾ ಕರ್ನಾಟಕದ ಮಣ್ಣಿನಲ್ಲಿ ಇವತ್ತು ಸುನ್ನತಿ ಜಮಾತಿನ ಆದರ್ಶ, ಆ ಆದರ್ಶ ರಂಗ ತುಂಬಾ ಪ್ರಜ್ವಲಿಸುತ್ತಾ ಇದೆ. ನನ್ನ ಪ್ರೀತಿಯ ಸಹೋದರರೇ, ಸಾಮಾಜಿಕ ಸ್ಥಿತಿಗತಿಯ ಬಗ್ಗೆ ಹೇಳುವಾಗ, ಸಾಚಾರ ವರದಿಯ ಬಗ್ಗೆ ಹೇಳುವಾಗ, ನಮ್ಮ ಕರ್ನಾಟಕದಲ್ಲಿ ನಾವು ಇವತ್ತು ಕೇಳುತ್ತಾ ಇದ್ದೇನೆ, ಇವತ್ತು ನಮ್ಮನ್ನು ಟೀಕಿಸುವಂತಹ, ನಮ್ಮನ್ನು ಟೀಕಾ ಪ್ರಹಾರ ಮಾಡುವಂತವರಿಗೆ ಕೇಳುತ್ತಾ ಇದ್ದೇನೆ, 12.22 ಇರುವಂತಹ ಕರ್ನಾಟಕದ ಮುಸ್ಲಿಂ ಜನಸಮೂಹ, ಬರೋಬ್ಬರಿ 82 ಲಕ್ಷ ಮುಸಲ್ಮಾನರು ಕರ್ನಾಟಕದಲ್ಲಿದ್ದಾರೆ. ಈ 82 ಲಕ್ಷ ಮುಸಲ್ಮಾನರಿಗೆ ನಾವೇನು ಮಾಡಿದ್ದೇವೆ ಎಂದು ಆಲೋಚನೆ ಮಾಡಿ. 82 ಲಕ್ಷ ಮುಸಲ್ಮಾನರಿದ್ದರೂ ಇವತ್ತು ಬರೇ 9 MLAಗಳು ಅಥವಾ 2 3 ಮಂತ್ರಿಗಳು. ನನ್ನ ಪ್ರೀತಿಯ ಸಹೋದರರೇ, ಏನು ಮಾಡಿದ್ದೀರಾ ನೀವು? ನಾಸರ್ ಮದನಿ ಎಂಬ ಒಬ್ಬ ನಿರಪರಾಧಿಯನ್ನು ಅಲ್ಲಿ ಜೈಲಿನಲ್ಲಿ ತಡೆಯಲ್ಪಟ್ಟಾಗ ಅವರ ವಿಚಾರದಲ್ಲಿ ಮಾತನಾಡಿದವರು ಯಾರು? ಭಾರತದ ಮುಸಲ್ಮಾನರ ಆಧ್ಯಾತ್ಮಿಕ ನಾಯಕ ಶೇಖುನಾ AP ಉಸ್ತಾದರು ಮಾತ್ರ. ಅದರ ಬಗ್ಗೆ ಶಬ್ದವೆತ್ತಿದರು. ಇಲ್ಲ, ಬಿಡುವುದಿಲ್ಲ. ಜಗದೀಶ್ ಶೆಟ್ಟರ್ ಅವರ ಮನೆಯಲ್ಲಿ ಕೂತು ಶೇಖುನಾ AP Ustad ಹೇಳಿದರು, ನೀವು ಅವರನ್ನು ಬಿಟ್ಟು ಬಿಡಿ, ಅವರಿಗೆ ಜಾಮೀನು ಕೊಡಿ. ಜಗದೀಶ್ ಶೆಟ್ಟರ್ ಹೇಳಿದರು, ಇಲ್ಲ, ನಮಗೆ ಜಾಮೀನು ಕೊಡಲು ನಮ್ಮಿಂದ ಆಗುವುದಿಲ್ಲ, ಅದು ಕೋರ್ಟ್ ವಿಚಾರ, ನ್ಯಾಯಾಲಯದ ವಿಚಾರ ಎಂದು ಹೇಳಿದಾಗ ಶೇಖುನಾ AP ಉಸ್ತಾದರು ಹೇಳಿದರು, ಅದು ನಮಗೆ ಗೊತ್ತಿದೆ ಮುಖ್ಯಮಂತ್ರಿಗಳೇ, ಅದಕ್ಕೆ ನ್ಯಾಯಾಲಯ ತೀರ್ಪು ಕೊಡುವಾಗ ದಯವಿಟ್ಟು ನೀವು ಅಬ್ಜೆಕ್ಷನ್ ಮಾಡಬೇಡಿ, ಅದಕ್ಕೆ ನೀವು ವಿರೋಧ ವ್ಯಕ್ತಪಡಿಸಬೇಡಿ, ನಿಮ್ಮ ವಕೀಲರಿಗೆ ವಿರೋಧ ವ್ಯಕ್ತಪಡಿಸಂತ ಹೇಳಿ ಒಂದು ಮಾನವೀಯ ನೆಲೆಯಲ್ಲಿ ಆ ನಿರಪರಾಧಿಗೆ ಒಂದು ಅವಕಾಶವನ್ನು ಕೊಟ್ಟು ಬಿಡಿ ಎಂದು ಜಗದೀಶ್ ಶೆಟ್ಟರೊಂದಿಗೆ ಹೇಳಿದಾಗ ಅವರು ಏನು ಮಾತನಾಡಿಲ್ಲ ಜಗದೀಶ್ ಶೆಟ್ಟರ್. ಆಗ ಬಹುಮಾನ್ಯರಾದ ಶೇಖುನಾ AP Ustad, ಗೃಹ ಮಂತ್ರಿಗಳಿದ್ದಾರೆ, ಹಲವಾರು ಮಂತ್ರಿಗಳಿದ್ದಾರೆ, ಎಲ್ಲರ ಮುಂದೆ ಹೇಳಿದರು, ಜಗದೀಶ್ ಶೆಟ್ಟರ್ ಅವರೇ, ಒಂದು ವಿಚಾರ ತಿಳ್ಕೊಳ್ಳಿ, ಒಂದು ವೇಳೆ ನಾಸರ್ ಮದನಿಗೆ ಆ ಜೈಲಿನಲ್ಲಿ, ಅರಪಣಲ್ಲಿ ಜೈಲಿನಲ್ಲಿ ಏನ